ವಿಠ್ಠಲ ರಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಅಜಯ್ ಎಂ ಅಂತೇಳಿ ಪುರುಷ, 9 ಜೂನ್ 2008, 8:30 ಬೆಳಿಗ್ಗೆ ಮಂಡ್ಯದಲ್ಲಿ ಜನನ, ಮಘ ನಕ್ಷತ್ರ, ಸಿಂಹರಾಶಿ, ಮಿಥುನ ಲಗ್ನ. ನೋಡ್ರಿ, ಟೋಟಲ್ 27 ನಕ್ಷತ್ರಗಳಲ್ಲಿ 6 ಗಂಡ ಮೂಲ ನಕ್ಷತ್ರಗಳಿವೆ. ಹೌದು, ಯಾವ್ಯಾವು ನೋಡಿ, ರೇವತಿಯ 3 ಮತ್ತು 4ನೇ ಪಾದ, ಅಶ್ವಿನಿಯ 1 ಮತ್ತು 2ನೇ ಪಾದ, ಮೂಲಾದ 1 ಮತ್ತು 2ನೇ ಪಾದ, ಜ್ಯೇಷ್ಠಾದ 4 ಪಾದಗಳು, ಅಶ್ಲೇಷಾದ 4 ಪಾದಗಳು, ಮಗಾದ 4 ಪಾದಗಳು ಗಂಡ ಮೂಲ ನಕ್ಷತ್ರ ಅಂತ ಕರಿತೀವಿ. ಹೌದು, the most dangerous ನಕ್ಷತ್ರ. ಹೌದು, ಮೋಸ್ಟ್ ಡೇಂಜರಸ್ ನಕ್ಷತ್ರ. ದಯವಿಟ್ಟು ಜೀವನದಲ್ಲಿ ಎಜುಕೇಷನ್ ಹಾಳಾಗ್ಬೋದು, ಇಲ್ಲ ಪರ್ಸ್ನಲ್ ಲೈಫ್ ಹಾಳಾಗ್ಬೋದು, ಅನಾರೋಗ್ಯಕ್ಕೀಡಾಗ್ಬೋದು, ತಪ್ಪು ನಿರ್ಧಾರಗಳನ್ನು ತಗೋಬೋದು, ತಪ್ಪು ಹೆಜ್ಜೆ ಇರಬಹುದು, ಕೆಟ್ಟವರ ಸಹವಾಸ ಮಾಡ್ಬೋದು. ಇವೆಲ್ಲವೂ ಈ ನಕ್ಷತ್ರಕ್ಕಾಗುತ್ತೆ. ಇದರಿಂದ ನೀವು ಅವಾಯ್ಡ್ ಮಾಡ್ಕೋಬೇಕಂದ್ರೆ ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಹೌದು, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ 100% ನೀವು ಈ ನಕ್ಷತ್ರ ದೋಷದಿಂದ ಮುಕ್ತರಾಗ್ತೀರಿ. ಹರ್ಷಣ ಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಬನ್ನಿ ನೋಡೋಣ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ, ಒಂದೊಂದೇ ಭಾವ ನೋಡ್ಕೊಂಡು ಹೋಗೋಣ ಬನ್ನಿ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರಗಳು, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಜಾತಕ ಬಹಳ ಕೆಟ್ಟಿದೆ ಇವರೇ. ಹೌದು, ಜಾತಕ ಬಹಳ ಕೆಟ್ಟಿದೆ.
ನೋಡಿ, ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ನಾನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀನಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀನಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ಒಳ್ಳೆ ಫಲ ಕೊಡ್ತವೆ. ಬಟ್ ಈ ರೂಲ್ಸು, ಈ ರೆಗ್ಯುಲೇಷನ್ಸು ಉಚ್ಚ ಮತ್ತು ನೀಚ ಹಾಗೂ ರಾಹು ಮತ್ತು ಕೇತುಗೆ ಅಪ್ಲೈ ಆಗುವುದಿಲ್ಲ, ಅಪ್ಲೈ ಆಗುವುದಿಲ್ಲ. ನೋಡಿ, ಕುಜ ಮತ್ತು ನೋಡಿ ನೋಡಿ ಮಿಥುನ ಲಗ್ನದ ಯೋಗಕಾರಕ ಗ್ರಹ ಯಾವ್ಯಾವು ಅದನ್ನು ತಿಳ್ಕೊಳ್ಳಿ ಫಸ್ಟು. ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಗುರು, ನಾಲ್ಕನೇದು ಶನಿ, ಐದನೇ ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಯೋಗಕಾರಕರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಬುಧನ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ಗ್ರಹಗಳ ಸ್ಥಿತಿಯನ್ನು ತಿಳ್ಕೋಬೇಕು ಮೊದಲ, ಅಲ್ವಾ? ನೋಡಿ, ಅಸ್ತಂಗತ ಬುಧ ಹಾಗೂ ಶುಕ್ರ, ವಕ್ರೀಯ ಗುರು, ನೀಚ ಕುಜ. ಬನ್ನಿ, ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಎರಡನೇ ಭಾವದಲ್ಲಿ ಕುಜ ಹಾಗೂ ಕೇತು ಅಂಗಾರಿಕ ದೋಷವನ್ನು ಜನರೇಟ್ ಮಾಡಿದ್ದಾರೆ. ಅಂಗಾರಿಕ ದೋಷ the most dangerous ದೋಷ ಇದು. ನೋಡಿ, ಕುತ್ತಿಗೆ ಭಾಗದ ಮೇಲೆ ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ ನಿಮಗೆ. ಒಂದು ಕಣ್ಣಿಂದಿರ್ಬೋದು, ಇಲ್ಲ ಕಿವಿದಿರ್ಬೋದು, ಇಲ್ಲ ಮೆದುಳಿಂದಿರ್ಬೋದು, ಇಲ್ಲ ಹಲ್ಲಿಂದಿರ್ಬೋದು, ಇಲ್ಲ ಒಸಡೆದಿರ್ಬೋದು. Something you have problem. ಹೌದು, ಎರಡನೇ ಭಾವದಲ್ಲಿ ಅಂಗಾರಕ ದೋಷ ಆಗಬಾರ್ದು ರೀ. ಬಹಳ ಕೆಟ್ಟ ಫಲವನ್ನು ಕೊಡುತ್ತೆ. ಹೌದು, ಏನು ಕೊಡುತ್ತೆ? ಆಲ್ಮೋಸ್ಟ್ ಆಲ್ ಎಲ್ಲ ವ್ಯವಹಾರಗಳು ಕೆಟ್ಟು ಹೋಗ್ತವೆ, ಬಿಹೇವಿಯರ್ ವ್ಯತ್ಯಾಸ ಕಂಡು ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಕಲಿಬಹುದು, ಕೆಟ್ಟ ನಡವಳಿಕೆಯಿಂದ ಜನರಿಗೆ ಬೇಜಾರಾಗಬಹುದು, ದುಡ್ಡಿನ ಒಳಹರಿವು ಮತ್ತು ಹೊರಹರಿವು, ಒಳಹರಿವು ಹೊರಹರಿವು ಬಹಳ ವ್ಯತ್ಯಾಸ ಕಾಣಬಹುದು, ಸಂಬಂಧಿಗಳ ಜೊತೆಗೆ ಸಂಬಂಧ ಸರಿ ಉಳ್ಕೊಳ್ಳೋದಿಲ್ಲ.
ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ. ಹಣವನ್ನು ಸೇವ್ ಮಾಡದೇ ಹೋಗ್ಬೋದು. ಊಟದ ವಿಚಾರದಲ್ಲಿ ತಕರಾರು ತೆಗೆಯಬಹುದು ನೀವು. ಪರಿವಾರದ ಸ್ಥಿತಿ ಬಹಳ ಕೆಟ್ಟು ಹೋಗ್ಬೋದು. ಇನಿಷಿಯಲಿ ನೀವು ಒಳ್ಳೆ ಸ್ಟೂಡೆಂಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಾತಿನಲ್ಲಿ ವಜನತ್ವ ಇಲ್ಲ, ಮಾತಿನ ಧಾಟಿ ಇರುವುದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನೇ ನೀವು ಬದುಕುವುದಿಲ್ಲ ಅಂತ ದೋಷ ಹೇಳ್ತಾ ಇದೆ ಅಂಗಾರಿಕ ದೋಷ. ನೋಡಿ, ಅಂಗಾರಿಕ ದೋಷ ಅದು ನೀಚಕೇತುವಿನ ಜೊತೆಗೆ, ಕುಜನ ಜೊತೆಗೆ ಸೊ ಮೋಸ್ಟ್ ಡೇಂಜರಸ್ ದೋಷ. ನಿಮ್ಗೆ ಹೆಂಗಾಗುತ್ತೆ ಅಂದ್ರೆ ವಿಪರೀತ ಕಷ್ಟಗಳನ್ನೇ ಕೊಟ್ಬಿಡ್ಬೋದು ಇದು. ವಿಪರೀತ ಸಾಲವನ್ನು ಮಾಡ್ಕೋಬಹುದು, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರ್ಬೋದು, ಆರೋಗ್ಯದ ಸಮಸ್ಯೆ ಕಾಡಬಹುದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿ ಆಗ್ಬೋದು, ಅಪವಾದವನ್ನು ಹೊತ್ಕೋಬಹುದು, ಕೋರ್ಟು ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬರ್ಬೋದು, ತಂದೆಯ ವ್ಯವಹಾರ ಕೆಟ್ಟು ಹೋಗ್ಬೋದು. ಅದಕ್ಕಿಂತ ನಮಗೆ ಡೇಂಜರಸ್ ಏನಂದ್ರೆ ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಬಹಳ ಕೆಟ್ಟ ಸಮಯವನ್ನು ನೋಡುವಂಥ ಪರಿಸ್ಥಿತಿ ಬರ್ಬೋದು. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಅಂಗಾರಕ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದು ಉತ್ತಮ. ನೀವು ಹೌದು, ನೀವು ಇದನ್ನು ನೆಗ್ಲಿಜೆಂಟ್ ಮಾಡಲೇಬಾರದು. ಎಲ್ಲಕ್ಕಿಂತ ಬೇಜಾರದ ಸಂಗತಿ ಏನಂತ ಗೊತ್ತಾ ನಿಮ್ದು? ಮೂರನೇ ಮನೆಯಲ್ಲಿ ವಿಷಯೋಗ ಆಗಿದೆ ನೋಡಿ. This is called ವಿಷಯೋಗ. ದೊಡ್ಡ ಡೇಂಜರಸ್ ಯೋಗ ಇದು. ವಿಷದೋಷ ಬಹಳ ಕೆಟ್ಟದ್ದಿದು. ನನಗೆ ಗೊತ್ತಿಲ್ಲ ರೀ, ನಿಮ್ಗೆ ಅನಾರೋಗ್ಯದಿಂದ ನೀವು ಪೀಡಿತರಾಗಿರೋ ಏನೋ ಗೊತ್ತಿಲ್ಲ ನಿಮಗೆ. ಆರೋಗ್ಯ ಮಾತ್ರ ನಿಮ್ದು ಇಂಪಾಸಿಬಲ್ ರೀ. ಮುಂದೆ ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಉಳಿಯೋದಿಲ್ಲ. ಬಹಳ ಧೈರ್ಯಶಾಲಿಗಳು ಅಲ್ಲ ನೀವು. ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಹಾರ್ಡ್ ವರ್ಕರ್ ಆಗಿರೋದಿಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಫೇಲ್ಯೂರ್ಸ್ ಆಗ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ನಿಮಗೆ ರುಚಿ ಇರುವುದಿಲ್ಲ. ಕಮ್ಯುನಿಕೇಶನ್ ಮಾತಿನಲ್ಲಿ ಸೋತು ಬರ್ತೀರಿ. ಯಾವಾಗ ಎಲ್ಲಿ ಹೇಗೆ ಟ್ಯಾಲೆಂಟ್ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ, ಅರಿವು ಇರುವುದಿಲ್ಲ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಪ್ರಯತ್ನಶೀಲರಲ್ಲ ನೀವು. ಕೋರ್ಟು ಕಚೇರಿಯಲ್ಲಿ ಫೇಲ್ಯೂರ್ ಅನುಭವಿಸ್ತೀರಿ, ತಿರುಗಾಟದಿಂದ ನೀವು ಲಾಸನ್ನು ಅನುಭವಿಸ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ವಿಷಯೋಗ ಒಂದು, ಮನಸ್ಸಿನಲ್ಲಿ ವಿಪರೀತ ವಿಷ ತುಂಬ್ಕೋಬಹುದು. ಎರಡು, ದೇಹದಲ್ಲಿ ವಿಷ ತುಂಬ್ಕೋಬಹುದು. ಒಂದಾದ ಮೇಲೆ ಒಂದು ರೋಗಕ್ಕೆ ತುತ್ತಾಗುವ ಚಾನ್ಸಸ್ ಬಹಳ ಇದೆ. ನಾನು ಒಪ್ಪನ ಹೇಳ್ತಾ ಇದ್ದೀನಿ ಅಜಯ್ ಅವರೇ, ನನ್ನ ಹೆಸರು ಅಜಯನೇ. ನೋಡಿ ನೋಡಿ, ಇದು ಅಂಗಾರಕ ದೋಷ ಒಂದು ಎರಡನೇ ಮನೆಯಲ್ಲಿ, ಮೂರನೇ ಮನೆಯಲ್ಲಿ ವಿಷದೋಷ.
ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಹೌದು, ತಂದೆಯ ವಿರುದ್ಧವಾಗಿ ನಡ್ಕೋತೀರಿ ನೀವು, ತಂದೆಯನ್ನು ದ್ವೇಷ ಮಾಡ್ತೀರಿ ಮುಂದೆ, ತಂದೆಗೂ ನಿಮಗೂ ಆಗದೆ ಹೋಗ್ಬೋದು ಮುಂದೆ, ವಿಷಯೋಗದಲ್ಲಿ ಬಳಲ್ತೀರಿ ನೀವು. ಹೌದು, ವಿಷಯೋಗ, ಅಂಗಾರಿಕ ದೋಷ ಇವೆಲ್ಲ ಏನು ಗೊತ್ತಾ, ಫಿಸಿಕಲಿ ಮನುಷ್ಯನನ್ನು ಡ್ಯಾಮೇಜ್ ಮಾಡಿಬಿಡ್ತವೆ, ಸಂಪೂರ್ಣ ಹಾಳು ಮಾಡ್ತವೆ. ಹೌದು, ವಿಷದೋಷ ಮತ್ತು ಅಂಗಾರಿಕ ದೋಷ ಎರಡೂ ಜಾತಕದಲ್ಲಿದ್ದರೆ ಫಿಸಿಕಲಿ ಮತ್ತು ಮೆಂಟಲಿ ಮನುಷ್ಯ ಡ್ಯಾಮೇಜ್ ಆಗ್ತಾನೆ. ಚಂದ್ರ ಮೂರನೇ ಮನೆಯಲ್ಲಿದ್ದಾನೆ, ನಿಮಗೆ ಇದರ ಯೋಗ ಬರುತ್ತೆ, ವಸುಮತಿ ರಾಜಯೋಗ ಬರುತ್ತೆ, ಇಲ್ಲ ಅಂತಲ್ಲ. ಹಾಗಂತ ಹೇಳಿ ಎರಡನೇ ಮನೆಯಲ್ಲಿ ಅಂಗಾರಿಕ ದೋಷವನ್ನು ಇಟ್ಕೊಂಡು ಮೂರನೇ ಮನೆಯಲ್ಲಿ ವಿಷದೋಷವನ್ನು ಇಟ್ಕೊಂಡು ನೀವು ಇಂಪ್ರೂವ್ಮೆಂಟ್ ಕಾಣಲ್ಲ ಅಜಯ್ ಅವರೇ. This is impossible to tell you. ಹೌದು, ಈಗ ಚಂದ್ರ ಮೂರನೇ ಮನೆಯಲ್ಲಿ ಬಂದಿದ್ದಾನೆ, ವಸುಮತಿ ಯೋಗ ಆಗುತ್ತೆ. ಆ ವಸುಮತಿ ಯೋಗ ಯಾವಾಗ ನಿಮ್ಗೆ ಕೊಡುತ್ತೆ ಹೇಳಿ? 40 ಏಜ್ ಆದ್ಮೇಲೆ. 40 ಏಜ್ ಆದ್ಮೇಲೆ, 40 ಇಯರ್ ಆದ್ಮೇಲೆ ಒಳ್ಳೆ ಪ್ರಾಪರ್ಟಿಯನ್ನು ಹಿಡಿತೀರಿ, ಒಳ್ಳೆ ಹಣ ಗಳಿಸ್ತೀರಿ, ಮಕ್ಕಳಿಂದ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಯಾವಾಗ? 40 ವರ್ಷ ಆದಮೇಲೆ ಚಂದ್ರನಿಂದ ಆಗುವಂಥ ಯೋಗ ಅದು. ನೋಡಿ, ಇಲ್ಲಿ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇವನು ನೋಡಿ, ಇವನು 9ನೇ ಭಾವದ ಸ್ವಾಮಿ. ಈ 9ನೇ ಭಾವದ ಫಲ ನಿಮ್ಗೆ ಸಿಗುವುದೇ ಇಲ್ಲ ಫಸ್ಟ್ ಆಫ್ ಆಲ್. ಯಾಕಂದ್ರೆ ಅಲ್ಲಿ ಚಂದ್ರ ಯುತಿಯಾಗಿದ್ದಾನೆ. ಚಂದ್ರ ಯುತಿಯಾಗಿದ್ರಿಂದ 9ನೇ ಭಾವ, 9 ಏಳಿಗೆ, 9 ಜೀವನ, 9 ಆಯುಷ್ಯು, 9 ಜೀವನದ ಹೆಜ್ಜೆಗಳು, ಸಕ್ಸಸ್ಸಿಗೆ ದಾರಿ. ಗುರುವಿನ ಆಶೀರ್ವಾದ ಬೇಗ ಸಿಗಲ್ಲ. ಧರ್ಮವನ್ನು ನೀವು ನಂಬ್ತಿರೋ ಇಲ್ಲ ಗೊತ್ತಿಲ್ಲ, ಭಾಗ್ಯವಂತರಂಕರು ಆಗೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆ ಜೊತೆಗೆ ನಿಟ್ಟರ ಸಂಬಂಧ ಇರೋದಿಲ್ಲ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಸುಖಮಯ ಜೀವನ ಬಹಳ ಕಷ್ಟಕರ ಆಗುತ್ತೆ. ಗೆಲುವು ಸದಾ ನಿಮ್ದಾಗಿರೋದಿಲ್ಲ, ದೇವರ ಆಶೀರ್ವಾದ ಸಿಗೋದಿಲ್ಲ, ಬಹಳ ಲಕ್ಕಿ ಅಲ್ಲ ನೀವು, ಪುಣ್ಯದ ಕೆಲಸ ಕಷ್ಟ ಆಗುತ್ತೆ, ಮನೆಯಲ್ಲಿ ನೆಮ್ಮದಿಯಿಂದ ಜೀವನ ಮಾಡೋಕ್ಕಾಗಲ್ಲ. ನೋಡಿ, ಇವೆಲ್ಲ ನೋಡಿ, ಇವನ್ನೆಲ್ಲ ಶಾಂತಿ ಮಾಡ್ಕೋಬೇಕು ನೀವು. ಇಲ್ಲಿ ಕುಜ ಶಾಂತಿ ಆಗಬೇಕು, ಇಲ್ಲಿ ಕೇತು ಶಾಂತಿ ಆಗಬೇಕು, ಇಲ್ಲಿ ಚಂದ್ರ ಶಾಂತಿ ಆಗಬೇಕು, ಇಲ್ಲಿ ಶನಿ ಶಾಂತಿ ಆಗಬೇಕು. ಎಲ್ಲಕ್ಕಿಂತ ಬೇಜಾರದ ಸಂಗತಿ ಏನು ಅಂದರೆ 5ನೇ ಭಾವದ ನೋಡಿ, ಇಲ್ಲಿ ನಾನು ಎಷ್ಟಂತ ಹೇಳಿ 1, 5 ಹಾಗೂ 4ನೇ ಭಾವದ ಸ್ವಾಮಿ ಅಸ್ತಂಗತಾಗಿದ್ದಾರೆ, ಶುಕ್ರ ಹಾಗೂ ಬುಧ.
ಓಪೆಲ್ ಹಾಕೊಂಡು ನೀವು ಐದನೇ ಭಾವವನ್ನು ಜನರೇಟ್ ಮಾಡ್ಕೋಬಹುದು, ಇಲ್ಲ ಅಂತಲ್ಲ. ಬಟ್ ನ್ಯಾಚುರಲ್ ಆಗಿ ಅಸ್ತಂಗತ ಆಗಿದ್ದಾರೆ ಅವರು. That is most dangerous, most dangerous. ನಿಮ್ಮ ವ್ಯಕ್ತಿತ್ವ ಅಷ್ಟು ಹೇಳ್ಕೊಳ್ಳೋಂಗಿರೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ಇಂಟ್ರೆಸ್ಟ್ ಅನ್ನು ತೋರಿಸಲ್ಲ, ಒಳ್ಳೆ ವಿಚಾರಗಳನ್ನು ನೀವು ರೂಢಿ ಮಾಡ್ಕೊಳ್ಳೋದಿಲ್ಲ. ಮೆಂಟಲಿ ಬಹಳ ವೀಕ್ ಇರ್ತೀರಿ, ಫಿಸಿಕಲಿ ಬಹಳ ವೀಕ್ ಆಗ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಒಳ್ಳೆ ಇಮೇಜ್ ಬೆಳೆಯೋದಿಲ್ಲ, ಬುದ್ಧಿವಂತಿಕೆ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕಡಿಮೆ ಆಗುತ್ತೆ, ಒಳ್ಳೆ ಟೇಸ್ಟ್ ಇರುವುದಿಲ್ಲ, ಬೇಜವಾಬ್ದಾರಿತನ ಬೆಳೆಯುತ್ತೆ. ಇದು ಐದನೇ ಭಾವದ ಫಲ. ನಾಲ್ಕು ಒಂದನೇ ಭಾವದ ಫಲ. ಅದೇ ರೀತಿ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಉಳಿಯುವುದಿಲ್ಲ, ಒಳ್ಳೆ ವ್ಯವಹಾರಸ್ಥರಾಗುವುದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸೋದಿಲ್ಲ, ಹೈಯರ್ ಎಜುಕೇಶನ್ ಸಾಧ್ಯನೇ ಇಲ್ಲ, ಮನೆಯ ಸ್ಥಿತಿ ಬಹಳ ಕೆಟ್ಟು ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಅಷ್ಟು ಹೇಳ್ಕೊಳ್ಳೋಂಗಿರೋದಿಲ್ಲ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡೋಕ್ಕಾಗೋದಿಲ್ಲ, ಮತ್ತೊಬ್ಬರಿಗೆ ಹೌದು ಸಮಾಜದಲ್ಲಿ ಕೆಟ್ಟ ಹೆಸರು ತಗೊಳ್ಳುವಂಥ ಚಾನ್ಸಸ್ ಭಾಳ ಇದೆ. ಮೂವಬಲ್ ಆಗಲಿ ಇಮ್ಮೂವಬಲ್ ಆಗಲಿ ಪ್ರಾಪರ್ಟಿ ಗಳಿಸೋದಿಲ್ಲ ನೀವು, ಕಷ್ಟ ಆಗುತ್ತೆ ಅಜಯ್ ಅವರೇ. ಯಾಕಂದರೆ ನಾಲ್ಕನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಅಸ್ತಂಗತ, ಒಂದನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಅಸ್ತಂಗತ, ಐದನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಅಸ್ತಂಗತ. ಒಳ್ಳೆ ಎಜುಕೇಶನ್ ಸಿಗೋದಿಲ್ಲ ನಿಮಗೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸೋದಿಲ್ಲ, ಒಳ್ಳೆ ಸೆಕ್ಸುವಲ್ ಲೈಫ್ ಅನುಭವಿಸೋದಿಲ್ಲ. ಹುಟ್ಟು ಮಕ್ಕಳು ಹುಟ್ಟುತ್ತಾರೋ ಇಲ್ಲ ಗೊತ್ತಿಲ್ಲ, ಮಕ್ಕಳು ಹುಟ್ಟಿದ್ರು ಅವು ಬದುಕ್ತಾವೋ ಇಲ್ಲ ಅನ್ನೋದು ಗ್ಯಾರಂಟಿ ಇಲ್ಲ. ಬಟ್ ಒಳ್ಳೆ ಟ್ಯಾಲೆಂಟ್ ಸಿಗೋದಿಲ್ಲ ನಿಮಗೆ, ಪಾಪ್ಯುಲಾರಿಟಿ ಬಹಳ ಕಡಿಮೆ ಆಗುತ್ತೆ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತೀರಾ, ಸುಖ ಶಾಂತಿಯಿಂದ ಬದುಕೋದು ಕಷ್ಟ ಆಗುತ್ತೆ. ಎಷ್ಟೇ ಕಷ್ಟ ಬಂದರೂ ಅದನ್ನು ನೀವು ನುಂಗ್ಕೋಬೇಕಾಗುತ್ತೆ, ಕಷ್ಟಗಳನ್ನು ಹೊಡೆದೋಡುವಷ್ಟು ಶಕ್ತಿಯುತರಾಗೋದಿಲ್ಲ, ಸಾಧನೆಗೆ ದಾರಿ ಸಿಗೋದಿಲ್ಲ, ಪಬ್ಲಿಕ್ ಇಮೇಜ್ ಕೆಡಿಸ್ಕೋತೀರಾ ನೀವು. ಬಟ್ ಒಂದು ವಿಚಿತ್ರ ಆದರೂ ಸತ್ಯ ಏನಂದ್ರೆ ಈ ಜಾತಕದಲ್ಲಿ ಗುರು ವಿಪರೀತ ಸ್ಟ್ರಾಂಗ್ ಇದ್ದಾನೆ. ಹೌದು, ಅವನಿಂದ ಏನಾದರೂ ನೀವು ಒಳ್ಳೆ ಫಲವನ್ನು ಪಡಿಬಹುದು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು ನೋಡಿ, ಇಲ್ಲಿ ಗುರು ಯಾರು? 7 ಮತ್ತು 10ನೇ ಭಾವದ ಸ್ವಾಮಿ ಪ್ಲಸ್ ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ. ನೋಡಿ, ಸೂರ್ಯ ಚಂದ್ರ ರಾಹು ಕೇತುವಿನಿಂದ ಯಾವುದೇ ರೀತಿ ಪಂಚಮಹಾಪುರುಷ ರಾಜಯೋಗ ಜನರೇಟ್ ಆಗುವುದಿಲ್ಲ. ಪಂಚಮಹಾಪುರುಷ ರಾಜಯೋಗ ಜನರೇಟ್ ಆಗುವುದು ಬುಧನಿಂದ ಭದ್ರ, ಶುಕ್ರನಿಂದ ಮಾಲಿನ್ಯ, ಕುಜನಿಂದ ರುಚಕ, ಶನಿಯಿಂದ ಸಸ, ಗುರುವಿನಿಂದ ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತೆ.
ಬಹಳ ಒಳ್ಳೆ ಕ್ಯಾರೆಕ್ಟರ್. ಇವ್ರಿಗೂ ಮದುವೆ ಆದ್ಮೇಲೆ ಏನಾದರೂ ನಿಮ್ಮ ಲೈಫ್ ಚೇಂಜ್ ಆದರೂ ಆಗ್ಬೋದು. ಯಾಕಂದ್ರೆ ಏಳನೇ ಮನೆಯಲ್ಲಿ ಗುರು ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಕ್ಕೆ ಮದುವೆ ಆದ್ಮೇಲೆ ನಿಮ್ಮ ಲೈಫ್ ಚೇಂಜ್ ಆದರೂ ಆಗ್ಬೋದು. ಬಟ್ ಎರಡನೇ ಮನೆಯ ಅಂಗಾರಕ ದೋಷ, ಮೂರನೇ ಮನೆಯ ವಿಷದೋಷ ಸಾಧ್ಯನೇ ಇಲ್ಲ ಮಿಸ್ಟರ್ ಅಜಯ್. ನೋಡಿ, ಏಳನೇ ಭಾವದ ಫಲವನ್ನು ಪಡ್ಕೋತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಹೆಂಡತಿ ಒಳ್ಳೆಯವಳು ಸಿಗ್ತಾಳೆ, ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡು ಏನು ಕಡಿಮೆ ಆಗೋದಿಲ್ಲ, ಯಾವುದೇ ರೀತಿ ಪಾರ್ಟ್ನರ್ಶಿಪ್ ಮಾಡಿದರೂ ಸಕ್ಸಸ್ ಆಗ್ತೀರಿ. ದಿನನಿತ್ಯದ ನಡವಳಿಕೆ ಅಂದ್ರೆ ಒಂದಿನ ಸಾಹುಕಾರಿಕೆ, ಒಂದಿನ ಬಡತನ ಹಾಗೇನಿರಲ್ಲ, ಒಂದೇ ಲೆವೆಲಲ್ಲಿ ಜೀವನ ಸಾಗಿಸ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಒಳ್ಳೆ ಲಾಭ ಪಡ್ಕೋತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ತೀರಿ. ಇದು ಏಳನೇ ಭಾವದ ಫಲ. ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ನೀವು ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆಯನ್ನು ಮಾಡ್ಕೋತೀರಿ, ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲವನ್ನೂ ಗಳಿಸ್ಕೋತೀರಿ ಅಂತ ಹೇಳುತ್ತೆ ಹತ್ತನೇ ಭಾವ. ನೋಡಿ, ಹಂಸ ಮಹಾಪುರುಷ ರಾಜಯೋಗ ದೊಡ್ಡ ರಾಜಯೋಗ ರೀ. ನನಗೆ ಗೊತ್ತಿಲ್ಲ ಅದು ಎಷ್ಟು ಆಕ್ಟಿವ್ ಆಗಿದೆ ನಿಮ್ಮ ಫ್ಯಾಮಿಲಿಲಿ ಅಂತ ನಂಗೆ ಗೊತ್ತಿಲ್ಲ, ನೀವು ಮಾತಾಡ್ಬೇಕು ನನ್ನ ಜೊತೆ. ಯಾರ ಜಾತಕದಲ್ಲಿ ಹಂಸ ಮಹಾಪುರುಷ ರಾಜಯೋಗ ಗೊತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಯಶಸ್ಸು ಆರೋಗ್ಯ ಐಶ್ವರ್ಯ ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು ಕೀರ್ತಿ ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸುತ್ತೀರಿ. ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಸಂಪತ್ತು ಐಶ್ವರ್ಯ ಕೀರ್ತಿ ಆರೋಗ್ಯ ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಂದರವಾದ ಜೀವನ ಮಾಡ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಹಂಸ ಮಹಾಪುರುಷ ರಾಜ ಒಂದೇ ನೋಡಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೊಂದು ಗ್ರಹ ನಿಮ್ಗೆ ಎಷ್ಟು ಫಲ ಕೊಡ್ಬೋದು ನನ್ನ ಪ್ರಕಾರ? ಅದೊಂದೇ ಫಲ ನಿಮಗೆ ಗ್ರಹ ಎಷ್ಟು ಫಲ ಕೊಡ್ಬೋದು ಹೇಳಿ? ಎಷ್ಟು ಕೊಡ್ಬೋದು ಹೇಳಿ? ನೋಡಿ ಇಲ್ಲಿ ಅಷ್ಟಮ ರಾಹು ಮೋಸ್ಟ್ ಡೇಂಜರಸ್. ಕುಜ ಹೋಗಿದ್ದಾನೆ, ಕೇತು ಹೋಗಿದ್ದಾನೆ, ಚಂದ್ರ ಹೋಗಿದ್ದಾನೆ, ಶನಿ ಹೋಗಿದ್ದಾನೆ, ಶುಕ್ರ ಹೋಗಿದ್ದಾನೆ, ಬುಧ ಹೋಗಿದ್ದಾನೆ, ಸೂರ್ಯ ಹೋಗಿದ್ದಾನೆ. ಈ ಗುರುವಿನ ಒಂದೇ ಒಂದು ಹಂಸ ಮಹಾಪುರುಷ ರಾಜಯೋಗ. ಈ ಗುರುವಿಂದ ಒಂದೇ ಒಂದು ಗ್ರಹದಿಂದ ನಿಮ್ಮನ್ನು ನಾವು ಎಷ್ಟು ಎತ್ತ ಸಾಧ್ಯ ಇಲ್ಲ ರೀ. ದಯವಿಟ್ಟು ನಾನು ಹೇಳ್ತೀನಲ್ಲ, ಗುರುವಿನ ಬಿಟ್ಟು ಉಳುಕಿದ್ದೆಲ್ಲ ಗ್ರಹಗಳ ಶಾಂತಿ ಮಾಡಿಕೊಂಡು ಆಕಳ ದಾನ ಮಾಡೋದ್ರಿಂದ 100% ನೋಡಿ, ನಾನು ಹೇಳೋದು ಇಷ್ಟೇ ನಿಮಗೆ.
ನೋಡಿ, ಗುರು ದೃಷ್ಟಿಯಿಂದ ಒಂದು ಸ್ವಲ್ಪ ನಿಮಗೆ ಒಳ್ಳೇದು ಮಾಡ್ಬೋದು, ಅದರಲ್ಲಿ ಯಾವುದೇ ಇಲ್ಲ, ಲಾಭ ಕೊಡ್ಬೋದು, ನಿಮ್ಮ ವ್ಯಕ್ತಿತ್ವ ನೋಡ್ಬೋದು. ನೋಡಿ, 7ರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ಬೋದು, 11ರಲ್ಲಿ ಒಳ್ಳೆ ಲಾಭ ಕೊಡ್ಬೋದು, 1ರಲ್ಲಿ ವ್ಯಕ್ತಿತ್ವ ವಿಕಸನ ಆಗ್ಬೋದು, 3ರಲ್ಲಿ ಬಂಡು ಮುನ್ನುಗ್ಗುವ ಶಕ್ತಿ ಕೊಡ್ಬೋದು. ಆದರೆ ಗುರುವನ್ನು ಬಿಟ್ಟು 8 ಗ್ರಹಗಳ ಶಾಂತಿ ಆಗಬೇಕು, ಪ್ಲಸ್ ಆಕಳದಾನ ಆಗಬೇಕು, ಪ್ಲಸ್ ಗೋಮುಖ ಪೂಜೆ ಆಗಬೇಕು. ಇಷ್ಟೇನಾದರೂ ನೀವು ಮಾಡ್ಕೊಂಡಿದ್ರೆ 100% ವರ್ಕೌಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಇಲ್ಲ ಅಂದರೆ ಇಲ್ಲ, ನೋ ಪ್ರಾಬ್ಲಮ್. ದಾಂಪತ್ಯ ಚೆನ್ನಾಗಿದೆ, ನೋ ಪ್ರಾಬ್ಲಮ್. ಮದುವೆ ಆದರೆ ಚೇಂಜ್ ಆಗುತ್ತೆ ನೀವು, ನೋ ಪ್ರಾಬ್ಲಮ್. ದಾಂಪತ್ಯ ನೋ ಪ್ರಾಬ್ಲಮ್, ದಾಂಪತ್ಯ ಚೆನ್ನಾಗಾಗುತ್ತೆ. ಮದುವೆ ಆದ್ರೇ ನೀವು ಚೇಂಜ್ ಆಗೋದು, ಅಲ್ಲಿವರೆಗೂ ಆಗಲ್ಲ ನೀವು. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ, ನೆನ್ಪಿಟ್ಕೊಂಬಿಡಿ ನೀವು. ಮದುವೆ ಆದ್ರೆ ನೀವು ಚೇಂಜಸ್ ಕಾಣ್ಬೋದು. ಕೆಲಸದ ವಿಚಾರವಾಗಿ ನೀಚ ಶುಕ್ರ, ಸಂಪಾದನೆ ಕಡಿಮೆ ಆಗುತ್ತೆ. ನೋಡಿ ಇಲ್ಲಿ ಕಾಳಸರ್ಪ ದೋಷ ಆಗಿದೆ, ಎಲ್ಲ ಗ್ರಹಗಳು ಬಂದಾವಿಲ್ಲ ನಡವರ್ಕ. ಕೆಲಸದ ವಿಚಾರದಲ್ಲಿ ನೀವು ಬಹಳ ತೊಂದರೆಯನ್ನು ಅನುಭವಿಸ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ, ಯಾವ ದಶೆಯಲ್ಲಿದ್ದೀರ ನೋಡೋಣ. ಶುಕ್ರ ದಶೆಯಲ್ಲಿದ್ದೀರ ಈಗ, ಅಸ್ತಂಗತ ಗ್ರಹ. ನಾವು ಒಂದೇ ಹೇಳೋದು ನಿಮಗೆ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ ಫಸ್ಟ್, ಬಿಟ್ಟದ್ದು ಬಿಟ್ಟು, ಪ್ಲಸ್ 8 ಗುರು ಬಿಟ್ಟು 8 ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡಿ, ಎಷ್ಟೋ ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.